ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ರಾಮನೋ ಅಲ್ಲಿ ಹನುಮನು, ಎಲ್ಲಿ ರಾಯರೋ ಅಲ್ಲಿ ಈ ರಾಯರ ಭಕ್ತನು. Rayarabhaktha ಚಾನಲ್ನ ಎಲ್ಲ ವೀಕ್ಷಕರಿಗೆ ಇವತ್ತಿನ ದರ್ಶನ ವಿಶೇಷವಾಗಿದೆ. ಅದುವೇ ಶ್ರೀ ವಸಂತ ವಲ್ಲಭ ರಾಯನ ಶಯನೋತ್ಸವದ ಹಾಗೂ ಗರುಡೋತ್ಸವದ ಒಂದು ವಿಶೇಷ ದರ್ಶನ.
ರಾಯರ ಮನೆ ದೈವವಾದಂತಹ ತಿರುಪತಿ ತಿಮ್ಮಪ್ಪ. ತಿರುಪತಿ ತಿಮ್ಮಪ್ಪನ ನೋಡಲಿಕ್ಕೆ ಆಗದವರು, ಅಲ್ಲಿಗೆ ಆ ದೂರ ಹೋಗಲಿಕ್ಕೆ ಆಗದವರು ಇಲ್ಲಿ ನಮ್ಮ ಬೆಂಗಳೂರಿನ ಶ್ರೀ ವಸಂತ ವಲ್ಲಭರಾಯ ಸ್ವಾಮಿಯನ್ನ ನೋಡಬಹುದು. ಈ ವಸಂತ ವಲ್ಲಭ ಸ್ವಾಮಿಯ ವೈಭವವನ್ನ ನಾನು ತೋರಿಸಲಿಕ್ಕೆ ಇಂದು ನಿಮ್ಮೊಂದಿಗೆ ಬಂದಿದ್ದೇನೆ. ಕಣ್ತುಂಬಿ ನೋಡಿ ದರ್ಶನವನ್ನ ಮಾಡಿ ಎಲ್ಲ ವಿವರವನ್ನ ಕೊಡ್ತಾ ಹೋಗ್ತೇನೆ. ಬನ್ನಿ ನೋಡೋಣ. ವಸಂತ ವಲ್ಲಭರಾಯನ ವಸಂತಪುರದಲ್ಲಿರುವಂತಹ ವಸಂತ ವಲ್ಲಭಾಯ ಸಾಕ್ಷಾತ್ ತಿರುಪತಿಯ ಬಾಲಾಜಿಯೇ ಇಲ್ಲಿ ನೆಲೆಸಿರುವಂತಹದ್ದು. ಇಂತಹ ಒಂದು ಮಹೋನ್ನತ ಇತಿಹಾಸವಾದಂತಹ ದೇವಾಲಯದಲ್ಲಿ ಇಂದು ಪುಣ್ಯ ದಿವಸ, ಅದು ಶಯನೋತ್ಸವ. ಶಯನೋತ್ಸವ ಬಗ್ಗೆ ನಾನು ಪೂರ್ತಿಯಾಗಿ ವಿವರ ಕೊಡ್ತೇನೆ. ಅದಕ್ಕೆ ಮುಂಚೆ ಇಲ್ಲಿ ಶಯನೋತ್ಸವವನ್ನ ಪ್ರತಿ ವರ್ಷವನ್ನು ನಡೆಸುವಂತಹ ಒಂದು ಕುಟುಂಬ ಇದೆ, ಒಂದು ವಂಶ, ಒಂದು ಪಾರಂಪರ್ಯವಾಗಿ ನಡೆಸುವಂತಹ ಒಂದು ಕುಟುಂಬ ಇದೆ. ಅವರನ್ನು ಕೂಡ ಮಾತನಾಡಿಸುವ ಬನ್ನಿ. ಸ್ವಾಮಿ ನಮಸ್ಕಾರ.
ನಮಸ್ಕಾರ
ಈ ಒಂದು ವಸಂತ ವಲ್ಲಭ ಸ್ವಾಮಿಯ ನಂಟು ನಿಮಗೆ ಯಾವತ್ತಿನಿಂದ ಇದೆ?
ಸರ್. ಇದು ಸುಮಾರು ನಾವು ತೊಂಬತ್ತು ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ತಾತ ವೆಂಕಟಸುಬ್ಬಯ್ಯ, ನಮ್ಮ ತಂದೆ ನಾರಾಯಣಮೂರ್ತಿ ತಲಗೇಟ್ಪುರ ಶಾನ್ಭವರು, ನಮ್ದು ಶಾಂತಕುಮಾರ್ ಅಂತ ನಾನು, ನಮ್ಮ ಅಣ್ಣನ ಮಗ ಕಿರಣ್ ಅಂತ.
ಹಾ ಹಾ ಹಾ
ಪ್ರತಿ ವರ್ಷ ಮಾಘ ಮಾಸ ಮಖ ನಕ್ಷತ್ರದಲ್ಲಿ ಜಾತ್ರೆ ಆಗುತ್ತೆ.
ಹೌದು.
ಆ ಜಾತ್ರೆಗೆ ಎಂಟು ದಿನಕ್ಕೆ ನಾವು ದೇವರಿಗೆ ಶಯನೋತ್ಸವ ಮಾಡ್ತಾ ಇದೀವಿ.
ಹಾ ಹ್ಮ್
ಅದು ಸ್ವಂತ ಖರ್ಚಿನಿಂದ ನಮ್ಮ ತಂದೆಯವರು ಇಟ್ಬಿಟ್ಟೋಗಿದ್ದಾರೆ. ಅದಕ್ಕೋಸ್ಕರ ಒಂದು ಅಂಗಡಿ ಮೀಸಲು ಇಟ್ಟಿದ್ದೀವಿ.
ಹಾ
ಯಾರ ಹತ್ರನೂ ಕಾಣಿಕೆ ಸ್ವೀಕರಿಸಲ್ಲ.
ಕೇ ಕೇಳಲ್ಲ. ಹ್ಮ್
ನಮ್ಮ ಶ್ರದ್ಧಾ ಭಕ್ತಿಯಿಂದ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಸರಿ ಸ್ವಾಮಿ.
ಬರೋರಿಗೆಲ್ಲ ಪ್ರಸಾದ ವಿನಿಯೋಗ ಇರುತ್ತೆ, ಅನ್ನ ಸ ಮೂರು ಮೂರು ದಿನ ಕಾರ್ಯಕ್ರಮನೂ ಇರುತ್ತೆ.
ಹ್ಮ್. ಅದೇ ಇದೊಂದು ಉತ್ಸವ ನಿಮಗೆ ಒಲಿ ಬಂತ ಒಲಿದು ಬಂದಂತಹ ಒಂದು ಭಾಗ್ಯ.
ಹೌದು
ಸೊ ನೀವು ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ. ನಾಲ್ಕನೇ ತಲೆಮಾರು ತಲೆಮಾರು ನೀವು ನಾಲ್ಕನೇ ತಲೆಮಾರು ಮಾಡ್ಕೊಂಡು ಹೋಗ್ತಾ ಇದ್ದೀರಾ.
ಹೌದೌದು ಹೌದು. ನಮ್ಮ ತ ಇಲ್ಲಿ ಈ ನಮ್ಮ ಶ್ರೀ ವಸಂತ ಭೂನೀಳ ವಸಂತ ನಾಯಕಿ ಸಮೇತ ವಸಂತ ವಲ್ಲಭರಾಯ ಸ್ವಾಮಿಯವರ ಅನುಗ್ರಹದಿಂದ ನಾವು ಹದಿನಾರು ಜನ ಮಕ್ಕಳು ನಮ್ಮ ತಂದೆಗೆ, ಹದಿನಾರು ಜನ ಮಕ್ಕಳು.
ಸೊ ಹ್ಮ್ ಹದಿನಾರು ಜನ ಮಕ್ಕಳು. ಹ್ಮ್
ಯಾವ್ದಾದ್ರು ಅವರ ಆಶೀರ್ವಾದದಿಂದ ನಾವೆಲ್ಲ ಚೆನ್ನಾಗಿದ್ದೀವಿ, ಒಳ್ಳೊಳ್ಳೆ ಉದ್ಯೋಗದಲ್ಲಿ ಇದ್ದೀವಿ.
ಹಾ ಹಾ
ಇವರ ಆಶೀರ್ವಾದ ಅನುಗ್ರಹ ಪ್ರೀತಿಯಿಂದ ನಾವೆಲ್ಲ ಚೆನ್ನಾಗಿದ್ದೀವಿ, ಆರೋಗ್ಯ ಭಾಗ್ಯದಿಂದ ಇದ್ದೀವಿ.
ಹ್ಮ್ ಅದೇ ಬೇಕಾಗಿದ್ದು ಮೊದಲು ನಮಗೆ ಬೇಕಾದ್ದು ಆರೋಗ್ಯ, ನಂಬಿಕೆ, ನಂತರ ಒಂದು ಆರೋಗ್ಯ ಕೊಟ್ರೆ ನಾವು ಎಲ್ಲನ್ನ ಸಂಪಾದಿಸ್ಕೊಂಡ್ಬಿಡ್ಬೋದು.
ಹ್ಮ್ ನಂಬಿಕೆ ನಂಬಿಕೆ ಮುಖ್ಯ. ಹಾ
ಸೊ ಆರೋಗ್ಯ, ನೆಮ್ಮದಿ, ಇದನ್ನಿದ್ರೆ ಎಲ್ಲನ್ನ ಗೆಲ್ತಾ ಹೋಗ್ಬೋದು.
ಹೌದು. ನಾವು ಈ ಸೇವೆ ಮಾಡ್ಬೇಕಾದ್ರೆ ಅತಿ ಶ್ರದ್ಧೆ, ಭಕ್ತಿ, ಮಡಿ, ಅದು ಮುಖ್ಯ.
ಹಾ ಹೌದು ಹೌದು ಹೌದು.
ಮಡಿ, ಶಿಸ್ತು ಅದರಿಂದ ಕಾಪಾಡ್ಕೊಂಡು ಬರೋ ಜನ ಆನಂದ ನೋಡಿ, ಇದು ಅಲಂಕಾರ ನೋಡಿ ಆನಂದ ಪಡ್ಲಿ, ಅವ್ರಿಗೂ ಒಳ್ಳೇದಾಗ್ಲಿ ಅಂದ್ಬಿಟ್ಟು ಆ ಭಕ್ತಿಯಿಂದ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಮ್ ಹಾ ಅದು ಉದ್ದೇಶ. ಇದು ನಮ್ಮ ಒಬ್ಬರಿಗೆ ಬೇಡ, ಸೊ ನಾವು ಪೂಜೆ ಮಾಡೋಂತ ಎಲ್ಲರಿಗೂ ಸಲ್ಲಿ ಅನ್ನೋದು ಒಂದು ಸಕಲೋ ಜನ ಸುಖಿನೋ ಭವಂತು ಅನ್ನೋದು.
ಸಕಲ ಜನ ಸಕಲ ಜನ ಒಳ್ಳೇದಾಗ್ಲಿ, ನಮ್ಮ ನೆಂಟರು ಇಷ್ಟರು, ಬಂಧು ಬಾಂಧವರು, ಸ್ನೇಹಿತರು ಇಷ್ಟರು ಎಲ್ಲರೂ ಚೆನ್ನಾಗಿರ್ಬೇಕು ಅಂದ್ಬಿಟ್ಟು
ಹೌದು ಹೌದು. ಅದೇ ಯಾರ್ಯಾರು ಯಾರ ಒಂದು ಹರಿಯ ಕೃಪೆಗೆ ಬರ್ತಾರೆ ಎಲ್ಲರಿಗೂ ಒಳ್ಳೇದಾಗ್ಲಿ.
ಅವರ ದರ್ಶನ ಭಾಗ್ಯದಿಂದ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂದ್ಬಿಟ್ಟು ನಾವು ಪ್ರತಿ ವರ್ಷನೂ ಮಾಡ್ಕೊಂಡು, ಅದು ಮುಂಚಿತವಾಗಿ ನಾವು ಪ್ರಿಪೇರ್ ಮಾಡ್ಕೊಂತೀವಿ.
ಹೌದು. ಹಾ
ಇವ್ರು ಒಂದೇ ದಿನಕ್ಕೆ ಆಗಲ್ಲ ಈ ಸೇವೆ, ಎಲ್ಲ ರೆಡಿ ಮಾಡ್ಕೊಂಡು ದೇವರ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಹೌದು. ಒಂದು ದೀರ್ಘವಾದ ಒಂದು ಸಮಯ ತಗೊಳತ್ತಿದ್ದು.
ಹಣದ ಕೊರತೆ ನಮ್ಗೇನಿಲ್ಲ.
ಹಾ
ಅದು ಒಂದು ಟ್ರಸ್ಟ್ ಇದೆ, ಜಾಯಿಂಟ್ ಅಕೌಂಟ್ ಇದೆ, ಅದರಲ್ಲಿ ಯಥಾಶಕ್ತಿ, ಇಚ್ಛಾಶಕ್ತಿ, ಯಥಾಶಕ್ತಿ ಅಷ್ಟೇ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಹಾ ಹೌದು ಹೌದು. ನೋಡಿ, ಈ ಶಯನೋತ್ಸವದ ಒಂದು ವೈಭವವನ್ನ ನಾವು ಈಗ್ಲೂ ಕೂಡ ನೋಡ್ತಿದ್ದೇವೆ. ದೇವರು ಇನ್ನ ಸತ್ಯವನ್ನು ಉಳಿಸಿದ್ದಾನೆ, ಅದನ್ನ ನಡ್ಸ್ಕೊಂಡು ಹೋಗುವಂತ ನಮ್ಮ ಮಾನವರು ಇದನ್ನ ನಡ್ಸ್ಕೊಂಡು ಹೋಗ್ಬೇಕು. ಸೊ ಎಲ್ಲಾ ಕಾಲದಲ್ಲೂ ಭಗವಂತ ಭಗವಂತನೇ, ಆದರೆ ಮನುಷ್ಯರ ಒಂದು ಮನಸ್ಥಿತಿ ಚೇಂಜ್ ಆಗ್ತಾ ಬರುತ್ತೆ. ಅದನ್ನ ಭಕ್ತಿ ಮಾರ್ಗದಲ್ಲಿ ನಾವು ಸತ್ಯದ ಮಾರ್ಗದಲ್ಲಿ ತಗೊಂಡೋಗ್ತಾ ಹೋದ್ರೆ ಯಾವುದ ಒಂದು ಕುಂದು ಕೊರತೆ ಇರಲ್ಲ, ಭಗವಂತ ಕಾಪಾಡ್ತಾ ಹೋಗ್ತಾನೆ. ತುಂಬಾ ಧನ್ಯವಾದ.
ಶ್ರೀ ವಸಂತ ವಲ್ಲಭರಾಯನ ಒಂದು ದೇವಸ್ಥಾನದಲ್ಲಿ ಒಂದು ನಿಷ್ಠೆಯಿಂದ, ಒಂದು ಭಕ್ತಿಯಿಂದ, ನಿಲ್ ನಿಷ್ಕಲ್ಮಶವಾಗಿ ಒಂದು ಸೇವಾ ಕಾರ್ಯಗಳನ್ನ ಒಂದು ಅಚಕಟ್ ಅಚ್ಚುಕಟ್ಟಾಗಿ ಮಾಡುತ್ತಿರುವಂತಹ ಪ್ರಧಾನ ಅರ್ಚಕರು ನಮ್ಮೊಂದಿಗೆ ಮಾತನಾಡಲಿಕ್ಕೆ ನಾನು ಅವರನ್ನು ವಿನಂತಿಸುತ್ತೇನೆ. ಅವರು ಕೂಡ ಒಂದೆರಡು ಶ್ರೀ ವಲ್ಲಭ ಸ್ವಾಮಿ ರಾಯನ ಒಂದು ಬಗ್ಗೆ ಹೇಳುವ ಒಂದು ಇಚ್ಛೆಯನ್ನ ಮಾಡಬೇಕು. ನಮಸ್ಕಾರ ಸ್ವಾಮಿ.
ನಮಸ್ಕಾರ.
ಈ ಒಂದು ಸ್ವಾಮಿಯ ಒಂದು ಇಲ್ಲಿನ ವಿಶೇಷ ತಿಳಿಸಿದ್ರೆ ತುಂಬಾ.
ನಾನು ಈ ದೇವಸ್ಥಾನದ ಪ್ರಧಾನ ಅರ್ಚಕರು ರಘುರಾಮ್ ಭಟ್ಟರ್ ಅಂತ ಹೇಳಿ. ಈ ದೇವಸ್ಥಾನ ತಿರುಪತಿ ಶ್ರೀನಿವಾಸ ದೇವರು ನಾರಾಯಣವನ ಅಂತ ಇದೆ ತಿರುಪತಿ ಹತ್ರ. ಅಲ್ಲಿ ಶ್ರೀನಿವಾಸ ದೇವರಿಗೆ ಮದುವೆ ಆಗಿದ್ದ ಜಾಗ, ತಿರುಪತಿಲಿ ಅವತಾರ ಆಗಿದ್ದ ಜಾಗ, ಇಲ್ಲಿ ಬಂದು ವಸಂತ ಸ್ನಾನ ಮಾಡಿದ ಜಾಗ.
ಹ್ಮ್
ವಸಂತ ಸ್ನಾನ ಅಂದ್ರೆ ಮದುವೆ ಆದ್ಮೇಲೆ ಅರಿಷ್ಟ ಸ್ನಾನ ಮಾಡ್ತಾರೆ.
ಹೌದು.
ಶಂಖತೀರ್ಥ, ಚಕ್ರತೀರ್ಥ, ವಸಂತ ತೀರ್ಥ, ದೇವತೀರ್ಥ, ಪ್ಲವತೀರ್ಥ ಅಂತ ಐದು ತೀರ್ಥಗಳಲ್ಲಿ ಶ್ರೀದೇವಿ, ಭೂದೇವಿ, ನೀಳಾದೇವಿ ಮೂರು ಅಮ್ಮನವ್ರ ಸಮೇತವಾಗಿ ಬಂದು ಇಲ್ಲಿ ವಸಂತ ಸ್ನಾನ ಮಾಡಿದಕ್ಕೋಸ್ಕರ ವಸಂತಪುರ ವಸಂತ ವಲ್ಲಭರಾಯ ಸ್ವಾಮಿ ಅಂತ ಹೆಸರು ಬಂತು.
ಹಾ
ವಲ್ಲಭ ಅಂದ್ರೆ ಅಭಯಸ್ಥ. ಪಕ್ಕದಲ್ಲಿ ಅಮ್ಮನವ್ರುಗಳಿರೋದ್ರಿಂದ ಅಭಯಸ್ಥ ಕೊಟ್ಕೊಂಡಿದ್ದಾರೆ.
ಹಾ ಹಾ
ಯಾವಾಗಲೂ ಪಕ್ಕದಲ್ಲಿ ಅಮ್ಮನವ್ರುಗಳಿದ್ರೆ ಅಭಯಸ್ಥ ಇರುತ್ತೆ.
ಹೌದು.
ತಿರುಪತಿಲಿ ವರದಹಸ್ತ ಇರೋದು, ವರದಹಸ್ತ, ಕಟಿಹಸ್ತ, ಇಲ್ಲಿ ಶಂಕುಚಕ್ರಹಸ್ತ, ಅಭಯಹಸ್ತ, ಗದಾಹಸ್ತ.
ಹಾ
ಶ್ರೀನಿವಾಸ ದೇವರು ಮೂರು ಅಮ್ಮನವ್ರ ಸಮೇತ ಬಂದು ಇಲ್ಲಿ ವಸಂತ ಸ್ನಾನ ಮಾಡಿದಕ್ಕೋಸ್ಕರ ವಸಂತಪುರ ವಸಂತ ವಲ್ಲಭರಾಯ ಸ್ವಾಮಿ ಅಂತ ಹೆಸರು ಬಂತು.
ಹೌದು.
ಇದೊಂದು ಸಾವಿರದ ಐನೂರು ವರ್ಷದ ಹಿಂದೆ ಕಟ್ಟಿರೋ ದೇವಸ್ಥಾನ.
ಹ್ಮ್
ಮಾಂಡವ್ಯ ಮಹರ್ಷಿಗಳ ಪ್ರತಿಷ್ಠಾಪನೆ. ಮಾಂಡವ್ಯ ಮಹರ್ಷಿಗಳು ತಪಸ್ಸು ಮಾಡಿ ಶ್ರೀನಿವಾಸ ದೇವ್ರನ್ನ ಕೇಳ್ಕೊಂತಾರೆ, ನಾನು ನಿನ್ನ ಮದುವೆ ನೋಡ್ಲಿಲ್ಲ, ನನಗೆ ದರ್ಶನ ಭಾಗ್ಯ ಆಗ್ಲಿಲ್ಲ ಅಂತ. ಅದಕ್ಕೋಸ್ಕರ ನೀನು ಕೂತಿರೋ ಜಾಗದಲ್ಲೇ ನಾನು ಬಂದು ನೆಲೆಸ್ತೀನಿ ಅಂತ ಅವ್ರಿಗೆ ವರ ಕೊಟ್ಟು, ಹಿಂಭಾಗದಲ್ಲಿ ದೇವಸ್ಥಾನದ ಹಿಂಭಾಗದಲ್ಲಿ ಗುಪ್ತಗಿರಿ ಅಂತ ಬೆಟ್ಟ ಇದೆ, ಅಲ್ಲಿ ಗುಹೆ ಇದೆ, ಅಲ್ಲಿ ತಪಸ್ ಮಾಡ್ಕೊಂಡು ಕೂತಿರ್ತಾರೆ ಮಾಂಡವ್ಯ ಮಹರ್ಷಿಗಳು.
ಹ್ಮ್ ಇದೊಂದು ದಟ್ಟವಾದ ಕಾಡು ಅವಾಗ.
ಆ ಕಾಡು ಆ ಕಾಲದಲ್ಲಿ ತುಂಬಾ ಕಾಡು. ಇವಾಗ ಇವಾಗ ಬೆಂಗಳೂರು ಆಗಿರೋದು, ಕಲ್ಯಾಣಪುರಿ ಆಗೋದಕ್ಕೆ ಮೊದಲಿಂದ ಇರೋದು.
ಹೌದು.
ಮಾಂಡವ್ಯ ಮಹರ್ಷಿಗಳೇ ಕಲ್ಯಾಣಪುರಿ ಅಂತ ಹೆಸರು ಇಟ್ಟಿದ್ದು.
ಒಂದು ಸತ್ಕಾರ್ಯಗಳ ಒಂದು ಸ್ಥಳ ಅಂತ ಹೇಳ್ತಾರೆ.
ಹಾ ಹ್ಮ್ ಆ ಕಾಲದಲ್ಲಿ ಬಂದು ತಪಸ್ ಮಾಡ್ಬೇಕಾದ್ರೆ ಶ್ರೀನಿವಾಸ ದೇವ್ರು ಬಂದು ಪ್ರತ್ಯಕ್ಷ ಆಗಿದ್ದ ಜಾಗ ಅದು.
ಹಾ
ಮೂರು ಅಮ್ಮನವ್ರ ಸಮೇತವಾಗಿ ಬಂದು ಐದು ತೀರ್ಥಗಳಲ್ಲಿ ವಸಂತ ಸ್ನಾನ ಮಾಡಿ ಅವ್ರಿಗೆ ಆ ಒಂದು ಪ್ರತ್ಯಕ್ಷ ಆಗಿ ಅವ್ರಿಗೊಂದು ದರ್ಶನ ಕೊಟ್ಟಿದ್ದ ಜಾಗ. ಅದಕ್ಕೋಸ್ಕರ ವಸಂತಪುರ ವಸಂತ ವಲ್ಲಭರಾಯ ಸ್ವಾಮಿ ಅಂತ ಮೂಲ ವಿಗ್ರಹನ ಮಾಂಡವ ಋಷಿಗಳೇ ಪ್ರತಿಷ್ಠಾಪನೆ ಮಾಡಿದ್ದು. ಮೂಲ ವಿಗ್ರಹದ ಹಿಂಭಾಗದಲ್ಲಿ ಪಕ್ಕದಲ್ಲಿ ಸ್ವಯಂ ವ್ಯಕ್ತ ಇದೆ, ಹುಟ್ಟಿರೋ ದೇವರು ಸ್ವಯಂ ವ್ಯಕ್ತವಾಗಿ ಗೋಚರ ಆಗಿರೋದು ಒಂದು ವಿಗ್ರಹ ಇದೆ.
ಹಾ ಹಾ
ಅದ್ರ ಪಕ್ಕದಲ್ಲಿ ಮಾಂಡವ್ಯ ಮಹರ್ಷಿಗಳ ವಿಗ್ರಹ ಇದೆ. ಈ ಒಂದು ಮೂಲ ವಿಗ್ರಹನ ಮಾಂಡವ ಋಷಿಗಳು ಪ್ರತಿಷ್ಠಾಪನೆ ಮಾಡಿದ್ದು ಜಾಗ.
ಹಾ
ಇದೊಂದು ಸಾವಿರದ ಐನೂರು ವರ್ಷದಿಂದ ಕಟ್ಟಿರೋ ದೇವಸ್ಥಾನ. ಪ್ರತಿ ವರ್ಷ ಮಾಘ ಮಾಸ ಮಖ ನಕ್ಷತ್ರ ದಿನ ಬ್ರಹ್ಮರಥೋತ್ಸವ ಇಪ್ಪತ್ತೊಂದು ದಿನಗಳ ಕಾಲ ನಡೆಯುತ್ತೆ.
ನವದಿನ Sankalpa, ಒಂಬತ್ತು ದಿನ ಹೋಮಾದಿಗಳು ನಡೆಯುತ್ತೆ. ಅದಾದ್ಮೇಲೆ ವೈಭವೋತ್ಸವ ಎಲ್ಲ ನೂರೆಂಟು ಕಲಶಾಭಿಷೇಕ, ಪುಷ್ಪಯಾಗ, ತೆಪ್ಪೋತ್ಸವ, ವೈಭವೋತ್ಸವಗಳೆಲ್ಲ ನಡೆಯುತ್ತೆ. ಇಪ್ಪತ್ತೊಂದು ದಿನಗಳ ಕಾಲ. ರಥಸಪ್ತಮಿಗೆ ಶುರು ಆದ್ರೆ ಶಿವರಾತ್ರಿಗೆ ಜಾತ್ರೆ ಮುಗಿಯೋದಿಲ್ಲಿ.
ಹೌದು.
ಇದಾದ ನಂತರ ವೈಕುಂಠ ಏಕಾದಶಿ ಎಲ್ಲ ವಿಶೇಷವಾಗಿ ನಡೆಯುತ್ತೆ. ಮೊದಲಿಗಿನ್ನ ದಿನೇ ದಿನೇ ಜನ ಜಾಸ್ತಿ ಬರ್ತಾರೆ. ಆಮೇಲೆ ಶ್ರಾವಣ ಮಾಸಗಳಲ್ಲಿ ನಾಲ್ಕು ನಾಲ್ಕು ಶ್ರಾವಣ ಶನಿವಾರಗಳು ವಿಶೇಷವಾಗಿ ನಡೆಯುತ್ತೆ. ಬೆಳಗ್ಗೆ ಅಭಿಷೇಕ, ನೂರೆಂಟು ಲೀಟರ್ ಹಾಲಭಿಷೇಕ, ಅದಾದ ನಂತರ ಅಲಂಕಾರ, ಪ್ರಾಕಾರೋತ್ಸವ, ಅಖಂಡ ದರ್ಶನ. ಅವತ್ತೆಲ್ಲ ಬೀಗ ಹಾಕಲ್ಲ, ರಾತ್ರಿವರೆಗೂ ದರ್ಶನ ಇರುತ್ತೆ. ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಪ್ರಸಾದಗಳ ವಿನಿಯೋಗ ಇದ್ದೇ ಇರುತ್ತೆ.
ಅದೇ.
ಈ ತರ ಹಬ್ಬ ಹರಿದಿನಗಳೆಲ್ಲ ವಿಶೇಷವಾಗಿ ನಡೆಯುತ್ತೆ. ಪ್ರತಿನಿತ್ಯ ಕಲ್ಯಾಣೋತ್ಸವಗಳು ನಡೆಯುತ್ತೆ. ಇಲ್ಲೊಂದು ವಿಶೇಷ ಏನಂದ್ರೆ, ಕಲ್ಯಾಣೋತ್ಸವದಲ್ಲಿ ಯಾರಿಗೆ ಮದುವೆ ಆಗಿಲ್ಲ ಅಂತವ್ರು ಈ ಕಲ್ಯಾಣೋತ್ಸವ ಆದ ನಂತರ ದೇವ್ರಿಗೆ ಕಟ್ಟಿರೋ ಕಂಕಣನ ಅವ್ರಿಗೆ ಕಟ್ಟಿದಾಗ ಅದು ನಲ್ವತ್ತೆಂಟು ದಿನ ಕೈಯಲ್ಲಿ ಇಟ್ಕೊಂಡ್ರೆ ಇಟ್ಕೊಂಡು ಪ್ರಾರ್ಥನೆ ಮಾಡಿ ಪ್ರದಕ್ಷಿಣೆ ಮಾಡೋದ್ರೆ ಅವ್ರಿಗೆ ಗಂಡು ಸೆಟ್ ಆಗತ್ತೆ. ಕಂಕಣ ಬಲ ಬಂದಲೇ ಇರೋದ್ರಿಂದ ಅವ್ರಿಗೆ ಕಂಕಣ ಕಟ್ಟಿದಾಗ ಕಂಕಣ ಬಲ ಬರತ್ತೆ.
ಹಾ
ಆ ತರ ಬಂದು ಮದುವೆಗಳಾಗಿದೆ. ರೋಹಿಣಿ ನಕ್ಷತ್ರ ದಿನ ಕೃಷ್ಣನ್ಗೆ ಅಭಿಷೇಕ ಮಾಡಿ ಎಷ್ಟೋ ಜನ ಸಂತಾನ ಭಾಗ್ಯ ಪಡ್ಕೊಂಡಿದ್ದಾರೆ.
ಹಾ
ಈ ತರ ಇದು ತುಂಬಾ ಶಕ್ತಿ ಕ್ಷೇತ್ರ, ತುಂಬಾ ಪವರ್ಫುಲ್ ಇರುವಂತ ದೇವಸ್ಥಾನ ಆಗಿದೆ.
ಹೌದು, ಪುರಾತನವಾದ ಐತಿಹಾಸಿಕವಾದ.
ಹೀಗೆ ಇದೇ ತರ ಶನಿವಾರ ಭಾನುವಾರಗಳು ಜನ ಜಾಸ್ತಿ ಬರ್ತಾರೆ.
ಹೌದು
ಪ್ರತಿನಿತ್ಯ ಕಲ್ಯಾಣೋತ್ಸವಗಳು, ಉಯ್ಯಾಲೋತ್ಸವ, ಬೆಳ್ಳಿ ರಥ ಸೇವೆ ಎಲ್ಲ ನಡೆಯುತ್ತೆ.
ಹೌದು.
ಇದು ಸ ಗೌರ್ಮೆಂಟ್ ಮುಜರಾಯಿ ದೇವಸ್ಥಾನ ಎಲ್ಲ ಚೆನ್ನಾಗಿ ಭಕ್ತಾದಿಗಳಿಂದ ಸರ್ಕಾರದಿಂದ ಎಲ್ಲ ಚೆನ್ನಾಗಿ ಸೇವೆ ನಡ್ಕೊಂಡು ಹೋಗ್ತಾ ಇದೆ.
ಒಂದು ಸೇವೆ ಮಾಡಿ ಇದು ಒಂದು.
ಆಯ್ತು. ಪ್ರತಿ ಶನಿವಾರ ಫ್ರೀ ಊಟ, ಅನ್ನದಾನ ನಡೆಯುತ್ತೆ ಉಚಿತವಾಗಿ. ಪ್ರತಿ ಶನಿವಾರ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ದೇವಸ್ಥಾನದಿಂದ. ಬ ಸೇವಾಕರ್ತರು ಬಂದು ನಡೆಸ್ತಾರೆ.
ಹಾ
ಸೇವಾಕರ್ತಗಳಿಂದನೂ ನಡೆಯುತ್ತೆ. ಸೇವಾಕರ್ತರು ಇಲ್ದಿದ್ದ ದಿನ ಸರ್ಕಾರದಿಂದ, ಗೌರ್ಮೆಂಟ್ ನಮ್ಮ ದೇವಸ್ಥಾನದ ವತಿಯಿಂದ ಅನ್ನದಾನ ನಡೆಯುತ್ತೆ. ಎಕ್ಸಿಕ್ಯೂಟಿವ್ ಆಫೀಸರ್ ಇದ್ದಾರೆ, ಪಾರ್ಪತಿದಾರ್ ಇದ್ದಾರೆ, ಎಲ್ಲ ಸುಸೂತ್ರವಾಗಿ ನಡ್ಕೊಂಡು ಹೋಗ್ತಾ ಇದೆ.
ಹಾ ಇನ್ನೊಂದೇನಪ್ಪಾ ಅಂದ್ರೆ, ಯಾರು ಕೆಲವರು ತಿರುಪತಿ ನೋಡ್ಲಿಕ್ಕೆ ಆಗಲ್ಲ, ಬಂದು ಇಲ್ಲಿ ನೋಡ್ಬೋದು ಅಂತ ನನ್ನ ಅಭಿಪ್ರಾಯ.
ಹ್ಮ್ ಅವರೆಲ್ಲ ಇಲ್ಲಿ ಬಂದು ತಿರುಪತಿಗೆ ಹೋಗಕ್ ಆಗ್ದಲೇ ಇರೋರೆಲ್ಲ ಬಂದು ಇಲ್ಲಿ ದರ್ಶನ ಮಾಡ್ಕೊಂಡು ಹೋಗಿದ್ದಾರೆ.
ಹಾ ಹಾ
ಆಮೇಲೆ ರಾಘವೇಂದ್ರ ಸ್ವಾಮಿಗಳು ಅಷ್ಟೇ, ಅವರು ತಂದೆ ತಾಯಿ ಮಕ್ಕಳಿಲ್ದಿದ್ದಾಗ ತಿರುಪತಿಗೆ ಹೋಗಿ ಪ್ರಾರ್ಥನೆ ಮಾಡ್ಕೊಂಡಿದ್ದಕ್ಕೋಸ್ಕರ ಮಗು ರಾಘವೇಂದ್ರ ಸ್ವಾಮಿಗಳು ಹುಟ್ಟಿರೋದು. ಈ ಒಂದು ವೆಂಕಟನಾಥ ಅಂತ ಹೆಸರಿಟ್ಕೊಂಡು ಹುಟ್ಟಿ ಆಮೇಲೆ ರಾಘವೇಂದ್ರ ಸ್ವಾಮಿಗಳಾಗಿ ಎಷ್ಟೋ ದಿನ ಶ್ರೀನಿವಾಸನ ಸೇವೆ ಮಾಡಿದ್ದಾರೆ. ಅವರ ಅನುಗ್ರಹ, ಶ್ರೀನಿವಾಸ ಎಲ್ಲಿರ್ತಾನೆ ಅಲ್ಲಿ ರಾಘವೇಂದ್ರ ಸ್ವಾಮಿ ಗುರುಗಳು ಇರ್ತಾರೆ. ಶ್ರೀನಿವಾಸಕ್ಕೆ ನಮಸ್ಕಾರ ಮಾಡಿದ್ರೆ ರಾಘವೇಂದ್ರ ಸ್ವಾಮಿಗಳು ಮಾಡ್ದಂಗೆ ರಾಘವೇಂದ್ರ ಸ್ವಾಮಿ ಸನ್ನಿಧಾನದಲ್ಲಿ ವಿಷ್ಣು ದೇವರು ಇದ್ದೇ ಇರ್ತಾರೆ. ನರಸಿಂಹರು, ಕೃಷ್ಣ, ಈ ತರ ಒಂದು ಆ ಗುರುನು ದೈವ ಆ ಸಮ್ಮಿಲನದಿಂದ ಎಲ್ಲ ಭಕ್ತಾದಿಗಳಿಗೂ ಒಂದು ಒಳ್ಳೇದಾಗ್ಲಿ ಅಂತ ಹೇಳಿ
ಹೌದು, ಅದೇ ಗುರುವನ ಮೂಲಕ ಒಂದು ಹರಿಯನ್ನ ತಲುಪುವಂತಹ ಒಂದು ಮಹತ್ ಕಾರ್ಯ.
ಹೌದು ಹೌದು, ಆಯ್ತು, ನಮಸ್ಕಾರ.
ತುಂಬಾ ಧನ್ಯವಾದ ಸ್ವಾಮಿ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.